Prithvi mudra ನೋಡೋಣ ಈಗ. ಹೆಬ್ಬೆರಳಿನಿಂದ ಉಂಗುರದ ಬೆರಳು ಹಿಡಿದಾಗ ಪೃಥ್ವಿ ಮುದ್ರಾ ರೂಪುಗೊಳ್ಳುತ್ತೆ. ಈ ಪೃಥ್ವಿ ಮುದ್ರದ ಲಾಭಗಳನ್ನು ತಿಳಿಯೋಣ ಈಗ. ಪೃಥ್ವಿ ಹೆಸರೇ ಸೂಚಿಸುವಂತೆ ಗಟ್ಟಿ ಪದಾರ್ಥ. ನಮ್ಮ ದೇಹದಲ್ಲಿರುವ ಎಲ್ಲ ಗಟ್ಟಿ ಪದಾರ್ಥಗಳನ್ನು ಇದು ಬ್ಯಾಲೆನ್ಸ್ ಮಾಡುತ್ತೆ. ಅಂದರೆ ಕೊಲೆಸ್ಟ್ರಾಲು ಕಡಿಮೆ ಮಾಡುತ್ತೆ. ದಪ್ಪ ಆಗಲಿಕ್ಕೂ ಇದನ್ನು ಇಟ್ಕೋಬೋದು, ಸಣ್ಣ ಆಗಲಿಕ್ಕೂ ಇದನ್ನು ಹಿಡ್ಕೋಬೋದು. ಹಾಗೆ ಎಲ್ಲಾದರೂ ಟ್ರಾವೆಲ್ ಮಾಡೋವಾಗ ತುಂಬ ಹಶ್ವಾಗಿದ್ದರೆ ಇದನ್ನು ಹಿಡಿದು 10 ನಿಮಿಷ 15 ನಿಮಿಷ ಕಂಟ್ರೋಲ್ ಮಾಡ್ಕೋಬೋದು. ಮತ್ತು ಮೋಷನ್ ಆಗ್ತಿದ್ರೆ ಇದನ್ನು ಹಿಡಿದು ಬಾತ್ರೂಮು ಬೇಗ ಸಿಗಲಿಲ್ಲ ಅನ್ನೋ ಟೈಮಲ್ಲಿ ಇದನ್ನು ಹಿಡಿದು ಅದನ್ನು ಸಹ ನಾವು ಕಂಟ್ರೋಲ್ ಮಾಡ್ಕೋಬೋದು. ಇದರಿಂದ ಸ್ಕಿನ್ ಡಿಸೀಸಸ್ ಎಲ್ಲ ಕಡಿಮೆ ಆಗುತ್ತೆ. ಹಾಗೆ ಇದರಿಂದ ಫೀವರ್ ಕಡಿಮೆ ಆಗುತ್ತೆ. ಡಯಾಬಿಟೀಸ್ಗೆ ಇದು ತುಂಬ ಹೇಳಿ ಮಾಡಿಸಿದಂಥ ಮುದ್ರೆ. ಹಾಗೆ hair loss, obesity, fitness, cold and cough ಎಲ್ಲದರಲ್ಲೂ ಇದು ತುಂಬ ಉಪಯುಕ್ತ.